ಶವ ಸಂಸ್ಕಾರ ಮಾಡೋ ವಿಚಾರದಲ್ಲಿ ಗಲಾಟೆ ನಡೆದಿರುವಂತಹ ಘಟನೆ ಚಿಕ್ಕಮಗಳೂರು ತಾಲೂಕಿನ ಆಲ್ದೂರಿನಲ್ಲಿ ನಡೆದಿದೆ. ಸ್ಮಶಾನ ಜಾಗ ನಮಗೆ ಸೇರಿದ್ದು, ಇಲ್ಲಿ ಅಂತಿಮ ಸಂಸ್ಕಾರ ಮಾಡಬಾರ್ದು ಅಂತ ಒಕ್ಕಲಿಗರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಅದೇ ಜಾಗದಲ್ಲಿ ನಾವು ಅಂತಿಮ ಸಂಸ್ಕಾರ ಮಾಡಬೇಕು ಅಂತ ದಲಿತರು ಮುಂದಾಕಿದ್ದಾರೆ. ಈ ಸಂದರ್ಭದಲ್ಲಿ ಹೈಡ್ರಾಮಾ ಕೂಡ ನಡೆದಿದೆ. ಶವ ಸಂಸ್ಕಾರಕ್ಕೆ ಮುಂದಾದಾಗ ಒಕ್ಕಲಿಗ ಮಹಿಳೆ ಗುಂಡಿಗೆ ಹಾರಿದ್ದಾರೆ. ನಾನು ಶವ ಸಂಸ್ಕಾರ ಮಾಡೋದಕ್ಕೆ ಬಿಡಲ್ಲ ಅಂತ ಗುಂಡಿಗೆ ಹಾರಿದ್ದಾರೆ. ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತಹ ಮಹಿಳೆ ಈ ರೀತಿ ಅಡ್ಡಿಯನ್ನ ಉಂಟು ಮಾಡಿದ್ದಾರೆ. ನಮ್ಮ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಶವ ಸಂಸ್ಕಾರ ಮಾಡಬಾರ್ದು ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಸದ್ಯಕ್ಕೆ ಈ ಒಂದು ಜಾಗದ ವ್ಯಾಜ್ಯ ಏನಿದೆ ಅದು ಕೋರ್ಟ್ನಲ್ಲಿದೆ. ಕೊನೆಗೂ ಪೊಲೀಸರ ಭದ್ರತೆಯಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿದೆ. ಪೊಲೀಸರ ಬಿಗಿ ಬಂದೋಬಸ್ತ್ನಲ್ಲಿ ಅಲ್ಲಿ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗಿದೆ. ಪೊಲೀಸ್ ಭದ್ರತೆ ನೀಡಿದ್ದಕ್ಕೆ ಇದೀಗ ಆಲ್ದೂರು ಎಸ್ಐ ಅಕ್ಷಿತಾ ವಿರುದ್ಧ ಒಕ್ಕಲಿಗ ಸಂಘದವರು ಆಕ್ಷೇಪವನ್ನ ಹೊರಹಾಕಿದ್ದಾರೆ, ಆಕ್ರೋಶವನ್ನ ಹೊರಹಾಕಿದ್ದಾರೆ. ನೀವು ಯಾಕೆ ಅವಕಾಶ ಮಾಡಿಕೊಟ್ರಿ, ನೀವು ಮಾಡಿದ್ದು ಸರಿಯಲ್ಲ ಅಂತ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಕಡೆಗೆ ಭಾರೀ ವಿರೋಧದ ನಡುವೆಯೇ ಅಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಿದ್ದಾರೆ ದಲಿತರು. ಇದೀಗ ಒಕ್ಕಲಿಗ ಸಂಘದವರು ಪೊಲೀಸರ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ.
ಏನು ಇವತ್ತು ಆಲ್ದೂರಿನಲ್ಲಿ ನಡೆದಂತ ಘಟನೆ, ಒಕ್ಕಲಿಗರ ಆಲ್ದೂರು ಒಕ್ಕಲಿಗರ ಸಂಘಕ್ಕೆ ಅಂತೇಳಿ ಗ್ರಾಮ ಪಂಚಾಯಿತಿಯಿಂದ ನಿರ್ಣಯ ಆಗಿ ಸಂಘದ ವತಿಯಿಂದ ದುಡ್ಡು ಖರ್ಚು ಮಾಡಿ ಅಲ್ಲಿ ಜಾಗವನ್ನ ಕ್ಲೀನ್ ಮಾಡಿ ಲೆವೆಲ್ ಮಾಡಿದಂಥ ಜಾಗಕ್ಕೆ ಇವತ್ತು ಒಂದು ಸ್ಮಶಾನ ಅಂತೇಳಿ ಡಿಕ್ಲೇರ್ ಮಾಡಿ ಅದಕ್ಕೆ ಒಂದು ಹೆಣವನ್ನ ಶವ ಸಂಸ್ಕಾರ, ದೇಹವನ್ನ ಶವ ಸಂಸ್ಕಾರ ಮಾಡೋಂಥ ಕೆಲಸ ಒಂದು ಜನಾಂಗದವರು ಇವತ್ತು ಮಾಡಿದ್ದಾರೆ. ಅದು ಸ್ಮಶಾನನೇ ಆಗಿದ್ರೂ ಆಲ್ದೂರು ಗ್ರಾಮ ಪಂಚಾಯತಿನಲ್ಲಿ ರೆಸೊಲ್ಯೂಷನ್ಸ್ ಆಗಿದೆ. ಕೋರ್ಟ್ನಲ್ಲಿರೋಂಥ ಭೂಮಿ, ಅದು ಕೋರ್ಟ್ನಲ್ಲಿರೋಂಥ ಭೂಮಿಗೆ ಆಲ್ದೂರು ಠಾಣಾ ಎಸ್ ಐ ಅವರ ಬೆಂಬಲದೊಂದಿಗೆ ಇವತ್ತು ಅಲ್ಲಿ ಒಂದು ಶವ ಸಂಸ್ಕಾರವನ್ನು ಮಾಡಿದ್ದಾರೆ. ನಮ್ಮ ಜನಾಂಗದವರು ಹೋದಂಥ ಸಂದರ್ಭದಲ್ಲಿ ಭಾರಿ ಕೆಟ್ಟದಾಗಿ ಆ ಆಲ್ದೂರು ಠಾಣಾ ಎಸ್ ಐ ಬಿಹೇವ್ ಮಾಡಿದ್ದಾರೆ. ನಮ್ಮ ಮಹಿಳೆಗೆ, ನಮ್ಮ ಮಹಿಳೆಯರೊಬ್ಬರಿಗೆ ಅಲ್ಲಿರ್ತಕ್ಕಂಥ ನಾಲ್ಕು ಅನ್ನಪೂರ್ಣ ಅನ್ನಪೂರ್ಣ ಪೂರ್ಣಿಮಾ ಅನ್ನೋರ್ ಅನ್ನೋರಿಗೆ ನಾಲ್ಕೈದು ಜನ ಇತರ ಜನಾಂಗದವರು ಎಳೆದಾಡಿದ್ರು ಆ ಎಸ್ ಐ ಅವರಿಗೆ ಪ್ರೊಟೆಕ್ಷನ್ ಕೊಡ್ದಿರೋಂಥ ರೀತಿನಲ್ಲಿ ಮಾತಾಡಿದ್ದಾರೆ. ಕಳೆದ ಐದು ತಿಂಗಳಿಂದ ಆಲ್ದೂರಿನಲ್ಲಿ ಒಕ್ಕಲಿಗರ ಜನಾಂಗದ ಬಗ್ಗೆ ಅವಹೇಳನಕಾರಿಯಾಗಿ ಸಹಕಾರವನ್ನು ಕೊಡದೆ ಈ ಎಸ್ ಐ ನಡವಳಿಕೆಗಳನ್ನು ನೋಡಿದರೆ ಒಕ್ಕಲಿಗರ ವಿರೋಧಿ ಎಸ್ ಐ ಅವರ ಮನಸ್ಥಿತಿ ಯಾವ ರೀತಿ ಇದೆ ಅಂದರೆ ಎಲ್ಲರನ್ನೂ ಕೂಡಿ ಬಾಳಿಸ್ಬೇಕು ಅನ್ನೋ ಮನಸ್ಥಿತಿನೇ ಇಲ್ಲ. ಹಾಗಾಗಿ ಇವತ್ತು ನಡೆದ ಘಟನೆಗೆ ಎಸ್ ಐ ಮತ್ತು ತಹಸೀಲ್ದಾರ್ ಅವರೇ ಸಂಪೂರ್ಣ ಜವಾಬ್ದಾರರು. ಅವರಿಬ್ಬರು ಸಮೀಕ್ಷೆಯಲ್ಲಿ ಪ್ರೊಟೆಕ್ಷನ್ ಕೊಟ್ಟು ಈ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಎಸ್ ಪಿ ಅವ್ರ ಮುಂದೆ ನಾವು ನಮ್ಮ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಮೂರು ದಿವಸದೊಳಗೆ S I Aldur S I ಅವರ ಮೇಲೆ ಕ್ರಮವನ್ನು ಕೈಗೊಳ್ಳದೇ ಇದ್ದರೆ ಒಕ್ಕಲಿಗರ ಜನಾಂಗ ಜಿಲ್ಲಾ ವ್ಯಾಪ್ತಿಯ ಎಲ್ಲ ನಾಯಕರುಗಳು ಇಲ್ಲಿ ಒಗ್ಗೂಡಿ ಆಲ್ದೂರಿನಲ್ಲಿ ಸೋಮವಾರ ಬೆಳಗ್ಗೆ ಎಸ್ ಐ ವಿರುದ್ಧ ಪ್ರತಿಭಟನೆ ಮಾಡೋದು ಅಂತೇಳಿ ಈ ಸಭೆಯಲ್ಲಿ ನಿರ್ಣಯ ಆಗಿದೆ. ಹಾಗಾಗಿ ಎಲ್ಲ ಆಲ್ದೂರಿನ ಕುಲ ಬಾಂಧವರು ಸೋಮವಾರ ಬೆಳಗ್ಗೆ ಎಸ್ ಐ ವಿರುದ್ಧ ಹನ್ನೊಂದು ಗಂಟೆಗೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅಷ್ಟರೊಳಗೆ ಆ ಎಸ್ ಐನ ಆಲ್ದೂರು ಸ್ಟೇಷನಿಂದ ತೆಗಿಬೇಕು, ಇಲ್ಲಾಂದ್ರೆ ಆ ಎಸ್ ಐನ ಸಸ್ಪೆಂಡ್ ಮಾಡಬೇಕು, ಇಲ್ಲಾಂದ್ರೆ ಆ ಎಸ್ ಐನ ಬೇರೆ ಊರಿಗೆ ಟ್ರಾನ್ಸ್ಫರ್ ಮಾಡಬೇಕು. ಇದಿಷ್ಟು ಮಾಡದೇ ಇದ್ರೆ ಇದರ ಸಂಪೂರ್ಣ ಜವಾಬ್ದಾರಿಯನ್ನ ಪೊಲೀಸ್ ಇಲಾಖೆ ಹೊರಬೇಕಾಗ್ತದೆ. ಹಾಗಾಗು ಹಾಗಾಗಿ ಎಸ್ ಪಿ ಅವರಿಗೆ ನಾವು ಹೇಳಿ ಮನವಿಯನ್ನ ಮಾಡ್ಕೊಂಡು ಬಂದಿದ್ದೀವಿ, ಆ ಎಸ್ ಐ ಮೇಲೆ ಕ್ರಮ ಕೈಗೊಳ್ಳಿ ಅಂತ. ಈ ಮನವಿ ಮನವಿಯಾಗೆ ಇರಬೇಕು ಅಂದ್ರೆ ಸೋಮವಾರ ಹನ್ನೊಂದು ಗಂಟೆ ತನಕ ಕಾಲಾವಕಾಶ ಕೊಡ್ತೀವಿ. ಹಾಗಾಗಿ ಆಲ್ದೂರಿನ ಎಲ್ಲ ಕುಲ ಬಾಂಧವರು ಇದಕ್ಕೆ ಸಹಕರಿಸಿ ಎಲ್ಲ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಲ್ದೂರಿನ ಪೊಲೀಸ್ ಸ್ಟೇಷನ್ ಮುಂದೆ ಆ ಎಸ್ ಐನ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳೋಣ. ಯಾವುದೇ ತರದ ಇತರೆ ಜನಾಂಗದವರು, ಯಾಕೆಂದ್ರೆ ಇದೊಂದು ಹಳ್ಳಿ, ಹಳ್ಳಿನಲ್ಲಿ ಎಲ್ಲರೂ ಕೂಡಿ ಬಾಳಂತ ಒಂದು ವ್ಯವಸ್ಥೆ ಇದೆ. ನಾವು ಇತರೆ ಜನಾಂಗದವರು ಎಲ್ಲರೂ ಇದುವರೆಗೂ ಕೂಡಿ ಬಾಳಿದೀವಿ. ಆದರೆ ಕೆಲವು ಸಂಘಟನೆಗಳು ಒಕ್ಕಲಿಗರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತರಂತ ಕೆಲಸ, ಒಕ್ಕಲಿಗರಿಗೆ ಪ್ರಚೋದನೆ ಮಾಡೋಂಥ ಕೆಲಸ ಮತ್ತು ಒಕ್ಕಲಿಗರು ನೀವೇನು ಮಾಡ್ಕೊಳ್ತೀರಾ ಅನ್ನೋ ಒಂದು ಚಾಲೆಂಜಿನ ಮನೋಭಾವನೆಯನ್ನು ಇಟ್ಟಿರೋದ್ರಿಂದ ಇದಕ್ಕೆಲ್ಲ ಅವ್ರನ್ನ ಕನ್ವಿನ್ಸ್ ಮಾಡಿ ಅವ್ರನ್ನ ಸಮಾಧಾನ ಮಾಡಿಸಿ ನಮ್ಮೆಲ್ಲ ಜನಾಂಗದ ಅವ್ರ ಜನಾಂಗದ ನಾಯಕರನ್ನ ಕೂರಿಸಿ ಸಮಾಧಾನ ಮಾಡೋದ್ರ ಬಿಟ್ಟು ಅವರಿಗೆ ಪ್ರೊಟೆಕ್ಷನ್ ಕೊಟ್ಟು ಈ ಎಸ್ ಐ ಇವತ್ತು ಈ ರೀತಿ ದೌರ್ಜನ್ಯವನ್ನು ಮಾಡಿದ್ದಾರೆ. ಹಾಗಾಗಿ ನಮ್ಮ ಹೋರಾಟ ಇತರ ಜನಾಂಗದವ್ರ ಮೇಲಲ್ಲ, ಅವರು ಅವ್ರಿಗೆ ಕೆಲವರು ಪ್ರಚೋದನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನ ತಡಿಬೇಕಾಗಿದ್ದು ಪೊಲೀಸ್ ಇಲಾಖೆಯ ಕೆಲಸ. ಹಾಗಾಗಿ ಯಾರು ಇತರೆ ಜನಾಂಗದವ್ರ ಮೇಲೆ ಇನ್ನೊಬ್ರ ಮೇಲೆ ಯಾವುದೇ ಥರದ ಮಾತನಾಡದೆ ನಮ್ಮ ಸಂಘಟನೆ ನಮ್ದು ಏನಿದೆ, ನಾವು ಎಸ್ ಐ ವಿರುದ್ಧ ನಮ್ಮ ಪ್ರತಿಭಟನೆ, ಇದನ್ನ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸ್ಲಿಕ್ಕೆ ನೀವು ಯಾವುದೇ ಥರದ ಪ್ರಚೋದನೆಗೆ ಒಳಗಾಗ್ಬೇಡ್ರಿ. ನಮ್ಮ ಸಂಘಟನೆಯನ್ನ ಉಪಯೋಗಿಸ್ಕೊಂಡು ಹೆಚ್ಚು ಸಂಖ್ಯೆಯಲ್ಲಿ ಸೇರೋ ರೀತಿಯಲ್ಲಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ದುಡ್ಕೋದ್ ಬೇಡ ಅಂತ ನಾನು ಹೇಳೋದು. ಏ ಇರಪ್ಪ ಹುಡುಗ್ರ, ನಮ್ಗೆ ಯಾಕೆ ಬಿಡ್ರಿ, ಇರ್ರಿ, ವೇಟ್ ಮಾಡ್ರಿ, ದುಡುಕ್ಬೇಡ್ರಿ, ದುಡುಕ್ಬೇಡ್ರಿ, ದುಡುಕ್ಬೇಡ್ರಿ ಕಣ್ರಿ. ಏನಿಲ್ಲ, ಇಲ್ಲ ಇಲ್ಲ ಹೇಳಿ ಸರ್, ಏನ್ ಮಾಡ್ಬೇಕು? ಅಲ್ಲಿ ಹೇಳ್ತೀವಿ, ತಹಸೀಲ್ದಾರ್ ಕೇಳ್ರಿ. ನಾವ್ ಹೇಳೋದ್ ಕೇಳಿ, ತಹಸೀಲ್ದಾರ್ ಹೇಳೋದ್ ಕೇಳಿ, ತಹಸೀಲ್ದಾರ್ ಹೇಳೋದ್ ಕೇಳಿ.
ಮೇಡಮ್ ಹಾಕಲ್ಲ ಮೇಡಮ್, ಗುಂಡಿ ಹಾಕಲ್ಲ ಮೇಡಮ್.
ಇರಿ ಇರಿ, ವೇಟ್ ಮಾಡಿ ಸರ್, ದಯವಿಟ್ಟು ವೇಟ್ ಮಾಡಿ. ದುಡುಕ್ಬೇಡಿ, ದುಡುಕ್ಬೇಡಿ, ಏನಾಗಲ್ಲ, ದುಡುಕ್ಬೇಡಿ. ಒಂದ್ ಸಮಸ್ಯೆ ಪರಿಹಾರ ಇದ್ದೇ ಇರತ್ತೆ, ದುಡ್ಕೋದ್ ಬೇಡ. ಅಲ್ಲಿ ಮಾಡ್ಲೇ ಇದಾರೆ ಅವರು. ಏ ಬೇಡ್ರಪ್ಪ, ದುಡುಕ್ಬೇಡ್ರಪ್ಪ. ಏ ದುಡ್ಕೋದ್ ಬೇಡ, ದುಡ್ಕೋದ್ ಬೇಡ, ಇರಿ, ವೇಟ್ ಮಾಡಿ ಸ್ವಲ್ಪ. ಗಿರೀಶ, ಸ್ವಲ್ಪ ವೇಟ್ ಮಾಡ್ರಿ, ಅವ್ರು ತಹಸೀಲ್ದಾರ್ ಬಂದವ್ರೆ. ಆಯ್ತು, ಈಗ ಐದು ನಿಮಿಷ, ಐದು ಒಂದು ಗಂಟೆ ವೇಟ್ ಮಾಡಕ್ಕಾಗಲ್ವಾ? ಒನ್ ಅವರ್ ವೇಟ್ ಮಾಡಕ್ಕಾಗಲ್ವಾ? ಒನ್ ಅವರ್ ವೇಟ್ ಮಾಡಕ್ಕಾಗಲ್ವಾ? One hour, one hour, one hour wait ಮಾಡಿ, ಏನೂ ಆಗಲ್ಲ. ಒನ್ ಅವರ್ ವೇಟ್ ಮಾಡಿ, ಬೇಡ ಅಂತ ಹೇಳಿ. ಒನ್ ಅವರ್ ಗಿರೀಶ, ನಾನು ಹೇಳಕ್ ಕೇಳಿ ಗಿರೀಶ್. ಏ ಒನ್ ಅವರ್ ವೇಟ್ ಮಾಡ್ರಿ, ಒನ್ ಅವರ್ ವೇಟ್ ಮಾಡ್ರಿ. ಏ ಇವ್ರೇ
ಎಂತ ತಡೆಯ ಮರ ಹೇಳಿದಾರ ಕೇಳ್ಬೇಕು.
ಮೀಡಿಯಾ ಮಾಡ್ತಿದ್ರಾ? ನಾವೇನು ಮಾಡಲ್ಲ, ನಾವೇನ್ ಲಾಠಿ ಚಾರ್ಜ್ ಮಾಡೋ ಅಂತ ಕೇಸ್ ಅಲ್ಲಪ್ಪ. ಹೇಳಕ್ ಕೇಳು, ಸ್ವಲ್ಪ ಅಧಿಕಾರಿಗಳು ಬರ್ತಾ ಇದಾರೆ, ವೇಟ್ ಮಾಡಿ.
ಅಧಿಕಾರ
ನೀವು ದುಡುಕ್ತಾ ಇದ್ದೀರಾ. ಇರ ಮರೆಯ. ಇರಿ ಸರ್, ಪೂಜೆ ಮಾಡ್ತಾ ಇದ್ದೀನಿ, ನಾವೇ ನಿಲ್ಸಿಲ್ಲ. ಓ ತಡಿಯಪ್ಪ, ಪೂಜೆ ಎಲ್ಲೂ ಹೋಗಲ್ಲ ಇರಪ್ಪ. ಏ ಇರಿ ಇರ್ರಿ, ಕೇಸ್ ಆರ್ ಪಿ ಅವ್ರು ಕರೀರಿ, K S R P, K S R P, K S R P ಅವ್ರನ್ನ
ಟೈಮ್ ಆಗುತ್ತೆ.
ಈ ಕಡೆ ಬರ್ರಿ ಇವ್ರೆ, ಈ ಕಡೆ ಬರ್ರಿ. ಡಿ ಆರ್ ಡಿ ಆರ್ ಕರೀರಿ. ತಡಿಯಪ್ಪ, ದುಡುಕ್ಬೇಡ, ತಡಿಯೋಣ. ಡಿ ಆರ್ನವ್ರು ಕರೀರಿ ಯಾರಾದ್ರು. D R D R.
ಬಂದ್ರ ನಾವು ಮಾತಾಡಿ ನೋಡೋಣ ಈಗ.
ಹೆಣ್ಣು ಹೆಣ್ಮಕ್ಳ ಬಗ್ಗೆ ದೌರ್ಜನ್ಯ ಎಲ್ಲ ಸುಮ್ಮನೆ ಇರ್ತೀರಾ?
ತಾಕತ್ತಿದ್ರೆ ನಿಮಗೆ ರಾಜಕೀಯ ಜಾತಿ ಮಾಡ್ತಾರೆ ಇಲ್ಲಿ ಬಂದು ಸ್ಟೇಷನ್ ಅಲ್ಲಿ ಬಂದು ಜಾತಿಯ.
ಭಾಷಣದಲ್ಲಿ ಕೂತ್ಕೊಳ್ತೀರಾ?
ಹಾ,
ಹೆಣ್ಮಕ್ಳಿಗೆ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಸ್ಟೇಜಲ್ಲಿ ಕೂತ್ಕೊಂಡು ಭಾಷಣ ಮಾಡೋದಲ್ಲ.
ಎಲ್ಲ ಜನಾಂಗ ಸಮಾನ ನೋಡ್ತೇವೆ, ಪ್ರಮಾಣ ಮಾಡಿ ಬರ್ತೀನಿ, ಬಂದು ಜಾತಿ ಮಾಡ್ತಾರೆ ಒಳಗಡೆ.
ಆ ವರ್ಷಕ್ಕೆ ಎರಡು ಹೆಣ್ಮಕ್ಳ ಬಗ್ಗೆ ಫಂಕ್ಷನ್ ಮಾಡ್ತಾರೆ.
ಗೊತ್ತಿದೆ ಯಾರ್ಯಾರು ಯಾವ್ಯಾವ ಯಾವ ಸ್ಟಾಫ್ ನ ಟ್ರಾನ್ಸ್ಫರ್ ಮಾಡ್ಸಿದ್ರಿ, ಯಾರ್ಯಾರಿಗೆ ಪಟ್ಟಿ ಕೊಟ್ಟಿದ್ರಿ, ಯಾರ್ಯಾರನ್ನ ಟ್ರಾನ್ಸ್ಫರ್ ಮಾಡ್ಸಿದ್ರಿ, ಯಾವ ಜನಾಂಗನ ಎಲ್ಲೆಲ್ಲಿ ಕಳ್ಸಿದ್ರಿ ಅಂತ ಗೊತ್ತಿದೆ ನಿಮ್ ಬಗ್ಗೆ.
ಯಾರ್ಯಾರು ಹಣ ಬರ ಏನೋ ತಮಗೆ ಚೆನ್ನಾಗ್ ಗೊತ್ತು. ಹಣ ಯಾರ್ಯಾರು ಹಣ ಬರ ಎಲ್ಲೆಲ್ಲಿ ಏನೇನ್ ಮಾಡಿದ್ರಿ, ಹಾ ಎಲ್ಲೆಲ್ಲಿ ಕಳ್ಸಿರಿ ತಮಗೆ ಗೊತ್ತು.
ಮೇಡಮ್, ಆಲ್ದೂರ್ ಆಲ್ದೂರಾಗೆ ಇಟ್ಕೋಬೇಕು ಮೇಡಮ್, ಬೇರೆ ರೀತಿ ಇಟ್ಕೊಳ್ಬಾರ್ದು.
ಮಾತಾಡಿಸ್ತೀವಿ. ಏನೇನ್ ಮಾಡಿದ್ರಿ ಅಂತ ಗೊತ್ತಿದೆ. ನಿಮ್ ಪಟ್ಟಿ ಯಾರ್ಯಾರು ವರ್ಗಾವಣೆಗೆ
ಯಾರು ಪಾಕಿಸ್ತಾನದವ್ರು ಇಲ್ಲ. ನೀವು ಕರೆದು
ಏನ್ ಸುಮ್ಮನೆ ಇರ್ತೀವಿ ಸುಮ್ಮನೆ ಇರ್ತೀವಿ ಅಂತ ಬೆಲೆನೇ ಇಲ್ವಾ ನಮಗೆ?
ಕೊಟ್ಟಿದ್ರಿ ಅಂತ ಗೊತ್ತಿದೆ. ಯಾರ್ಯಾರು ಕಳ್ಸಿದ್ರಿ?
ಪೊಲೀಸ್ ಮೇಲೆ ದೌರ್ಜನ್ಯ ಮಾಡಿರ ಅವರು.
ಸಾವಿರ ಜನ ಸೇರ್ಸ್ತಿತ್ತು ಬೆಳಗ್ಗೆ, ಸಾವಿರ ಜನ ಅವ ಸಾವಿರ ಜನ ಸೇರ್ಸ್ತಿತ್ತು.
ನಾವು ಒಂದ್ ಸಾವಿರ ಜನ ಸೇರಿಸ್ತಾ ಇದ್ವಿ ಇಲ್ಲಿ. ಏನ್ ಹೇಳಿದ್ರಿ? ನಾವು ಮಾಡಕ್ ಬಿಡಲ್ಲ, ಲ್ಯಾಂಡ್ ಆರ್ಡರ್ ಮೇಂಟೈನ್ ಮಾಡಿ, ಲ್ಯಾಂಡ್ ಆರ್ಡರ್ ಮೇಂಟೈನ್ ಮಾಡಿ ಅಂತ ಹೇಳಿ ನಮ್ಮನ್ ಮನೇಲಿ ಕೂರ್ಸಿ ನೀವು ಸಹ ಸಂಸ್ಕಾರ ಮಾಡ್ಸಿದ್ರ.
ನೀವೇನ್ ಹೇಳಿದ್ರಿ? ಜನ ಸೇರ್ಸ್ಬೇಡಿ ಅಂತ ಹೇಳಿದ್ರಿ. ಲ್ಯಾಂಡ್ ಆರ್ಡರ್ ಮೇಂಟೈನ್ ಮಾಡ್ತಾರೆ, ನೀವು ನೀವು ಮನೆಗೆ ಕಳ್ಸಿ ಶವ ಸಂಸ್ಕಾರ ಮಾಡ್ಸಿದ್ರ ನೀವಿಲ್ಲಿ.
ಮೇಡಮ್ ಮೇಡಮ್ ಬೆಳಿಗ್ಗೆನೆ ಇದು ಪ್ರಾಬ್ಲಮ್ ಇದೆ ಅಂತ ಗೊತ್ತಿತ್ತಲ್ಲ ನಿಮಗೆ.
ನಾವು ಪ್ರತಿವಿರೋಧ ಮಾಡ್ತಾ ಇದ್ವಲ್ಲ.
ನೀವು ಐದು ವೆಹಿಕಲ್ ತರ್ಸತ್ತಕ್ಕೆ ಹತ್ತು ವೆಹಿಕಲ್ ತರಿಸ್ಬೇಕಿತ್ತು, ಯಾಕೆ ತರಿಸಲಿಲ್ಲ? ಒಂದು ಬಸ್ಸಲ್ಲಿ ನಿಮ್ ಕೊರತೆ ಆಗಿದೆ, ನೀವು ಶಾಮೀಲ್ ಆಗಿದ್ದಾರೆ ಅಂತ ನಾವು
ಏ ಅವ್ರ ಸಪೋರ್ಟ್ ಇಲ್ಲ ಬಿಡ್ರಪ್ಪ ಅವ್ರದ್ದು ಸಬ್ ಇನ್ಸ್ಪೆಕ್ಟರ್.
ಆ ನಮ್ಮನ್ನೆಲ್ಲ ಮನೆಗೆ ಕಳ್ಸಿ ನೀವೆಲ್ಲ ಕೊಳಂದೊಳಗೆ ಶವ ಸಂಸ್ಕಾರ ಮಾಡಿದ್ರ ಡಿಪಾರ್ಟ್ಮೆಂಟ್ ಅವರು, ಈ ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಸೇರಿ.
ತಿಳ್ಕೊಬೇಕಾಗ್ತಲ್ವಾ? ನೀವು ಹತ್ತು ವೆಹಿಕಲ್ ತರಿಸ್ಬೇಕಲ್ಲ ಮೇಡಮ್ ಬಂದು ಇದಕ್ಕೆ. ಹಾ, ಶವ ಸಂಸ್ಕಾರ ಮಾಡ್ಸಿದ್ದೀರಾ. ಈಗ ಮೇಡಮ್, ನಾಳೆ ಯಾರೇ ನಮ್ ಜನಾಂಗ ಸತ್ರು ಇಲ್ಲಿಗೆ ಒಂದು ಬಾಡಿ ಬರುತ್ತೆ, ನೀವು ಸೆಕ್ಯೂರಿಟಿ ಕೊಡ್ಬೇಕು, ನಿಂತು ಮಾಡಿಸ್ಬೇಕು.
ಇಲ್ಲ, ಎತ್ತಿಸ್ಬೇಕು ಇದನ್ನ.
ನಾಳೆ ನಿಂತು ನಾಳೆ ನಿಂತು ಮಾಡಿಸ್ಬೇಕು.
ಬಾಡಿ ಎತ್ತಿಸ್ಲಿ, ಬಾಡಿ ಎತ್ತಿಸ್ಲಿ, ಬಾಡಿ ಎತ್ತಲಿ, ಇದು ಬಾಡಿ ಎತ್ತಬೇಕು ಇದನ್ನ.
ಹಾ, ಅಷ್ಟೇ ಮಾಡಿಸ್ಬೇಕು. ಅವ್ರು ಸೆಕ್ಯೂರಿಟಿ ಕೊಡ್ಬೇಕಿಲ್ಲ, ಎದುರಿಸ್ಬೇಕು. ಅವ್ರು ಕೊಡ್ಬೇಕು ನಮಗೆ, ಮತ್ತೆ ಅವ್ರು ಕೊಡ್ಬೇಕು.
ಸೆಕ್ಯೂರಿಟಿ ಏನ್
ಕೋರ್ಟ್ ಕಾಪಿಗೆ ಬೆಲೆ ಇಲ್ಲ ಅಂದ್ರೆ ಇನ್ನೇನು?
ಇದೇನು ಹಿಂಗೆ ಇರುತ್ತೆ ಮೇಡಮ್? ಆಲ್ದೂರ್ ಆಲ್ದೂರ್ ಆಗಿರಲ್ಲ, ನೀವು ನೀವೇ ಇದು ಮಾಡ್ತೀರ, ಬೇರೆ ರೀತಿ ಆಗುತ್ತೆ.
ಆಲ್ದ್ರ ಆಲ್ದ್ರಾಗಿರಲ್ಲ ನೋಡಿ, ನಾಳಿಂದ ಆಳಿಂದ ಆಲ್ದ್ರ ಆಲ್ದ್ರಾಗಿರಲ್ಲ.
ಇದು ಹತ್ತು ವರ್ಷದ ವಿಷಯ, ಹತ್ತು ವರ್ಷದ ವಿಷಯ ಇದು.
ಹಾ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.